Kannadiga ಮೋದಿಗೆ ಮತ್ತೆ ಪಂಚ ಪ್ರಶ್ನೆ ಕೇಳಿದ Siddaramaiah. ಹೌದು, ಸೋಮವಾರ ಸಂಜೆ ಪ್ರಧಾನಿ ನರೇಂದ್ರ Modi ಅವರಿಗೆ ಖಡಕ್ ಪ್ರಶ್ನೆಗಳನ್ನ ಕೇಳಿದ್ದ ಮುಖ್ಯಮಂತ್ರಿ Siddaramaiah ನವರು ಇವತ್ತು ಮತ್ತೆ ತಮ್ಮ ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಸಂತೆಮಾರನಹಳ್ಳಿಯಲ್ಲಿ ಬಿಜೆಪಿ ಪ್ರಚಾರ ಸಭೆಯಲ್ಲಿ ಭಾಗವಹಿಸೋಕೆ ಬಂದಿದ್ದ ಪ್ರಧಾನಿ ಮೋದಿ ಅವರನ್ನ ಉದ್ದೇಶಿಸಿ Siddaramaiah ನವರು ಐದು ಸರಣಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ತಮ್ಮ Twitter ಅಕೌಂಟ್ ಅಲ್ಲಿ ಉತ್ತರ ಕೊಡಿ ಮೋದಿ, ಹ್ಯಾಶ್ ಟ್ಯಾಗ್ ಆನ್ಸರ್ ಮಾಡಿ ಮೋದಿ ಈ ಹ್ಯಾಶ್ ಟ್ಯಾಗ್ ಅನ್ನ ಬಳಸಿ Kannada ದಲ್ಲೇ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮುಖ್ಯವಾಗಿ ಪ್ರಧಾನಿ ಇತ್ತೀಚೆಗೆ ಬಿಜೆಪಿ ನಾಯಕರ ಜೊತೆಗಿನ ಸಂವಾದದಲ್ಲಿ ನಾನು Kannadiga ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ರೂಪದಲ್ಲಿ Siddaramaiah ಟ್ವೀಟ್ ಮಾಡಿದ್ದು ಕನ್ನಡಿಗನಾಗೋದು ಅಂದ್ರೆ ಹೇಗೆ ಅಂತ ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ. ಇನ್ನು Siddaramaiah ನವರು ನರೇಂದ್ರ ಮೋದಿಗೆ ಕೇಳಿದ ಆ ಐದು ಪ್ರಶ್ನೆಗಳು ಯಾವ್ದ್ಯಾವ್ದು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ, ನಾಡಧ್ವಜಕ್ಕೆ ಅಂಗೀಕಾರ ಕೊಟ್ಟು ನಿಜವಾದ ಕನ್ನಡಿಗರಾಗ್ತೀರಾ? Kannadiga ಅಂತ ಘೋಷಿಸಿಕೊಂಡ ಪ್ರಧಾನಿ ನರೇಂದ್ರ Modi ಅವರಿಗೆ ಅಭಿನಂದನೆ. ಕನ್ನಡಿಗನಾಗೋದು ಅಂದ್ರೆ ನಾಡ ಭಾಷೆ, ನಾಡಗೀತೆ, ನಾಡಧ್ವಜವನ್ನ ಒಪ್ಕೊಳ್ಳೋದು. Karnataka ದ ನಾಡಧ್ವಜಕ್ಕೆ ಅಂಗೀಕಾರ ಕೊಟ್ಟು ನಿಜವಾದ ಕನ್ನಡಿಗರಾಗ್ತೀರಾ? ಹೀಗಂತ Siddaramaiah ಪ್ರಧಾನಿ ನರೇಂದ್ರ Modi ಅವರಿಗೆ ನೇರವಾಗಿ ಪ್ರಶ್ನೆ ಕೇಳಿದ್ದಾರೆ. ಇನ್ನು ಎರಡನೇದಾಗಿ, ಕನ್ನಡಿಗರಾಗಲು ಸಿದ್ಧ ಇದ್ದೀರಾ? ಕನ್ನಡಿಗನಾಗೋದು ಅಂದ್ರೆ ಬಲಾತ್ಕಾರದ ಹಿಂದಿ ಹೇರಿಕೆಯನ್ನ ಕೈಬಿಡೋದು, Kannada ಕ್ಕೆ ಪ್ರಾಮುಖ್ಯ ಕೊಡೋದು. ಕನ್ನಡಿಗರಾಗಲು ನೀವ್ ಸಿದ್ಧ ಇದ್ದೀರಾ ಅಂತ ಮೋದಿಯನ್ನ Siddaramaiah ಕೇಳಿದ್ದಾರೆ. ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ಹಿಂದಿ ಹೇರಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಕೇಂದ್ರ ಸರ್ಕಾರ ಒತ್ತಾಯಪೂರ್ವಕವಾಗಿ ಹಿಂದಿ ಹೇರ್ತಾ ಇದೆ ಅನ್ನೋ ಆರೋಪಗಳು ಕೂಡ ಕೇಳಿ ಬಂದಿದ್ದನ್ನ ಇಲ್ಲಿ ನಾವು ನೆನಪಿಸ್ಕೋಬಹುದು. ಇನ್ನು ಮೂರನೇದಾಗಿ, ಮಹದಾಯಿ ವಿವಾದ ಬಗೆಹರಿಸೋಕೆ ಸಭೆ ಕರಿತೀರಾ? ಕನ್ನಡಿಗನಾಗೋದು ಅಂದ್ರೆ ನೆಲ, ಜಲ, ಭಾಷೆಯ ರಕ್ಷಣೆಗೆ ಬದ್ಧವಾಗಿರೋದು. ಮಹದಾಯಿ ನೀರು ಹಂಚಿಕೆ ವಿವಾದ ಬಗೆಹರಿಸೋಕೆ ಮೂರು ರಾಜ್ಯಗಳ ಸಭೆ ಕರೆದು ಕನ್ನಡಿಗರಾಗ್ತೀರಾ? ಇಂಥ ಒಂದು ಪ್ರಶ್ನೆಯನ್ನ Siddaramaiah ಕೇಳಿದ್ದಾರೆ. ಈ ಮೂಲಕ ಮಹದಾಯಿ ಜಲ ವಿವಾದ ಬಗೆಹರಿಸುವಂತೆ ಸಿಎಂ ಮತ್ತೊಮ್ಮೆ ಪ್ರಧಾನಿ ಅವರಿಗೆ ಮೊರೆ ಇಟ್ಟಿದ್ದಾರೆ. ಇನ್ನು ನಾಲ್ಕನೇದಾಗಿ, ಬ್ಯಾಂಕುಗಳ ಪ್ರವೇಶ ಪರೀಕ್ಷೆ Kannada ದಲ್ಲಿ ಬರೆಯಲು ಅವಕಾಶ ಕೊಡ್ತೀರಾ? Kannada ದಲ್ಲಿ ಬ್ಯಾಂಕ್ ಪರೀಕ್ಷೆ ಬರೆಯಲು ಅವಕಾಶ ಕೊಡಬೇಕು ಅನ್ನೋ ಕೂಗು ಹಲವು ತಿಂಗಳುಗಳಿಂದ Karnataka ದಲ್ಲಿ ಕೇಳಿ ಬರ್ತಾನೆ ಇದೆ. ಇದೇ ಸಂಬಂಧ ಪ್ರಧಾನಿ ನರೇಂದ್ರ Modi ಅವರಿಗೆ Siddaramaiah ಪ್ರಶ್ನೆ ಕೇಳಿದ್ದಾರೆ. ಕನ್ನಡಿಗನಾಗೋದು ಅಂದ್ರೆ Kannada, Kannadiga, Karnataka ದ ಹಿತರಕ್ಷಣೆ. ರಾಷ್ಟ್ರೀಕೃತ ಬ್ಯಾಂಕುಗಳ ಪ್ರವೇಶ ಪರೀಕ್ಷೆಯನ್ನ ಕನ್ನಡಿಗರಿಗೆ Kannada ದಲ್ಲಿ ಬರೆಯಲು ಅವಕಾಶ ಕೊಡಿ, ನೀವು ಕನ್ನಡಿಗರಾಗ್ತೀರಾ ಅಂತ ಕೇಳಿದ್ದಾರೆ Siddaramaiah. ಇನ್ನು ಕೊನೆಯದಾಗಿ ಐದನೇ ಪ್ರಶ್ನೆ, ಮುಸ್ಲಿಂ ಕ್ರಿಶ್ಚಿಯನ್ಗೆ ಟಿಕೆಟ್ ಯಾಕೆ ಕೊಟ್ಟಿಲ್ಲ? ಇತರ ಧರ್ಮೀಯರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ ಅನ್ನೋದನ್ನ Siddaramaiah ಪ್ರಶ್ನೆ ಮಾಡಿದ್ದಾರೆ. ಕನ್ನಡಿಗನಾಗೋದು ಅಂದ್ರೆ ಈ ನೆಲದ ಶರಣರು, ಸಂತರು, ದಾಸರು, ಸೂಫಿಗಳು ಹುಟ್ಟುಹಾಕಿದ ಸೌಹಾರ್ದ ಪರಂಪರೆಯನ್ನ ಗೌರವಿಸೋದು. ಒಬ್ನೇ ಒಬ್ಬ ಮುಸ್ಲಿಂ ಕ್ರಿಶ್ಚಿಯನ್ಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಡದೆ ನಿಮಗೆ ನಿಜವಾದ ಕನ್ನಡಿಗರಾಗಲು ಸಾಧ್ಯನಾ ಅಂತ ಮೋದಿ ನಿಲುವಿಗೆ ತಗಾದೆ ತೆಗೆದಿದ್ದಾರೆ Siddaramaiah. ಇನ್ನು Siddaramaiah ನವರು ಕೇಳಿದ ಈ ಐದು ಪ್ರಶ್ನೆಗಳಿಗೆ Narendra Modi ಅವರು ಏನ್ ಉತ್ತರ ಕೊಡ್ತಾರೆ ಕಾದ್ ನೋಡೋಣ.